ಏ ಯಾವ, ಏ ಯಾವ,
ಯಾಕಪ್ಪ?
ಬಾ ಇಲ್ಲಿ ಕೊಂಡ್ರ ಬಾ. ಒಳಗೆ ಏನ್ ಮಾಡತ್ತದಿ? ಒದರ್ರ ಒಟ್ಟ ಬರಂಗಿಲ್ಲ.
ಹಲೋ, ಏನ್ ಮಾಡ್ತೀವಿ ಒಳಗ? ಕೆಲ್ಸ ಬೇಡ, ಕೆಲ್ಸ ಮಾಡಾಕತ್ತೀನಿ.
ಅಲ್ಲವ ನಿನಗ್ ಕೆಲ್ಸ ಹಚ್ಚಿ ಆಕೇನ್ ಮಾಡಾಕತ್ತಾಳ ಅಂತದ?
ಅಲ್ಲೋ ಯಪ್ಪ, ಹರ್ಯಾಗ ಎದ್ದ ಒಂದ್ ತಾಸ ಪೂಜೆ ಮಾಡೋದ್ ಇರ್ತೈತಿ. ಸಣ್ಣ ಪುಟ್ಟ ಕೆಲ್ಸ ಇರ್ತಾವ, ಅಂತ ದೊಡ್ಡ ಕೆಲ್ಸ ನಾ ಏನ್ ಮಾಡ್ತೇನೆ ಹೇಳು? ಆ
ಅಲ್ಲ, ಬರೇ ಪೂಜೆ ಪುನಸ್ಕಾರ ಇದನ್ನ ಮಾಡ್ತಿರೋ ಒಂದಿಟ್ಟು ಬೆಳಗ್ಗೆ ಹರ್ಯಾಗ ಎದ್ದ ನಮ್ಗ ನಾಷ್ಟಾಕದು ಹೊಟ್ಟೆಗೆ ಹಾಕೋದು ತಲ್ಯಾಗ ಐತಿ ಅಲ್ಲ ನಿಮ್ಗ?
ಅದನ್ನೇ ರೆಡಿ ಮಾಡಾಕ್ತೀನಿ ನಾನು.
ನೀ ಎದಕ್ ಮಾಡ್ತಿ? ಯಾಕೇನ್ ಮಾಡ್ತಿರ್ತಾಳ ಅಂತದ?
ಪೂಜೆ ಮಾಡಾಕ್ತೇವ್ ದೇವ್ರದ್.
ನೋಡ್ವಾ, ಬರೇ ಪೂಜೆ ಮಾಡ್ಕೊತ ಕೂತ್ರ ಏನು ಬರಂಗಿಲ್ಲ. ಹೊರಗ ದುಡ್ಯಾಕ ಹೋಗೋರ್ಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿರ ನಾಲ್ಕು ದುಡ್ಡ ದುರ್ಕೊಂಡ್ ತಂದ್ ಮನಿ ಕೊಡ್ತಾರ. ಪೂಜೆ ಮಾಡ್ರಿ ಏನ್ ಸಿಗತೈತಿ ನಿಮ್ಗ?
ಹಲೋ ತಮ್ಮ, ಹಂಗಂದ್ರ ಹೆಂಗ? ದೇವ್ರ ದಿಂಡ್ರ ಎಲ್ಲಾ ಬೇಕ. ಎಲ್ಲಾ ಇದ್ದಿಂದ ಈ ಜೀವನ, ದೇವ್ರಿದ್ದಾಗ ಜೀವನ ನಮ್ದ. ಹಂಗೆಲ್ಲಾ ಮಾತಾಡ್ಬಾರ್ದು. ನಿನಗೇನ ಊಟ ಬೇಕಿಲ್ಲ, ಹೊಡ್ತುಂಬ ನಾಷ್ಟಾ ಮಾಡಿ ಹೊರಗ್ ಹೋಗಕೇತ. ಅದಕ್ಕೆ ಹಂಗತ್ತಿ? ಆಕಿಗೇನ ನಾಲ್ಕ ಕೈ ಅದಾವನ? ಎಲ್ಲಾ ಮಾಡ್ತಾಳ ಆಕಿನೂ. ಆಕಿ ಕೈ ಹುಡ್ರ ಒಂದಿಟ್ಟು ಅಕ್ಕನ್ನ
ಹಿಂಗ ಅವ ಹಾಕೋಕೆ ನೆಟ್ಟ ಇದನ್ ಮಾಡ್ತಾಳ.
ನೋಡ್ ತಗೋ.
ಹಾ, ಈಗ ಬಂದಾಳ ಅಳಗ್ಯಾಡ್ಕೋತ ಹಿಂಗ ಮಾಡ್ಲೇ ಬೇಡ ಅಂತೇಳಿ.
ಏನ್ ಬಿಡಯಪ್ಪ, ಯಾವಾಗ ನಾವು ಬೈದ ಇರ್ತತ್ಲೆ ತಂಗಿ.
ನೀ ಹಿಂಗ ಮಾಡಿ ಮಾಡಿ ಯಾಕೆ ಏರಿಸ್ಕೊಂಡ್ರ ಸಾಧ್ಯದೀನಿ.
ಮತ್ತೇನ ನಾನು ಬೈಲೆ ಹೆಂಗಪ್ಪ?
ಇಬ್ರು ಜೋಡಾಗಿರಲ್ಲ, ನಾನು ಒಬ್ಬನ ಮಾಡ್ಯಾರ ಅದಕ್ಕ ನಡ್ಸ್ಯಾಳ ಸಣ್ಣಂಗೆ.
ಇರ್ಲ ತಂಗಿ.
ರೀ, ಅವ್ರಿಗೆ ಹಶು ಆಗಿರ್ಬೇಕ್ರಿ, ಅದಕ್ಕೆ ಹಂಗ ಮಾಡಾತಾರ.
ಹಸು ಏನಾಕತಿ ಹಾಗೆ ಕೂತಾನ ಈಗ. ಹರ್ಯಾಣ ಒಂದ್ ನಾಷ್ಟ ಇಲ್ಲ ಚಾ ಇಲ್ಲ ನಿಂದ. ಬರೇ ಪೂಜೆ ಮಾಡ್ಕೋತಿ 20 ತಾಸ. ಅಲ್ಲಿ ಸೂರ್ಯಾಗ ಒಂದ್ಸಲ ನಮಸ್ಕಾರ ಮಾಡ್ತಿ, ಒಳಗ ಒಂದ್ಸಲ ನಮಸ್ಕಾರ ಮಾಡ್ತಿ, 20 ಸಲ ಗಂಟೆ ಏಳಿಸ್ತಿ, ಗೊತ್ತಾಗಿಲ್ಲ?
ತಮ್ಮ ಸಮಾಧಾನ. ಈಗ ನಾಷ್ಟ ಮಾಡಿಟ್ಟೈತಿ, ಚಾ ಕುಡ್ತೇವ ನಾಷ್ಟ ಮಾಡ್ತೇವ.
ನೀವು ಏನ್ ಯಾಕೆ ಮಾಡೋರಕ್ಕ ನೆಸಿಗಿನ ಯಾವ್ದು ರೂಪಾಯಿ ನನಗೆ ಮೊದಲು ಒಂದ್ಸರಿ ಹಾಲು ಬೇಕು, 8 ಅಂದ್ರೆ ನಾಷ್ಟ ಬೇಕು ನನಗ.
ಆಯ್ತಾಯ್ತಳಪ್ಪ, ನಾಳೆ
ಹಾ, ಈಕೆ ಮಾಡ್ಕೊಂಡ್ ಬಂದೈತಿ ಅದಕ್ಕೆ ಇಲ್ಲಿ ಬರೀ ಪೂಜೆ ಮಾಡಕ್ ತಂದತ್ತೇನ ಈಕಿನ?
ಎಮ್ಮಿ ಹಿಂಡಿ ನಾನ ಕಾಸಿಡ್ತೇನ.
ನೀ ಸಣ್ಣಗಿರ್ತಾಗೆಲ್ಲ ಮಾಡಿದೇವ್, ನೀನು ಹೇಳಕ್ ಬರಲ್ಲ. ನೀನು ಬರೀ ಪೂಜೆ ಪುನಸ್ಕಾರ ಕೂತದಕ್ಕೆ ಜೋರ.
ಆಯ್ತು ತಗೋರಪ್ಪ, ನಾ ಮಾಡ್ತೇನೆ ಅಂತ ಹೇಳಿ. ಯವ್ವ ಚಾ ಕುಡ್ದೇನಿ?
ರೀ, ಬರ್ರಿ, ನಾಷ್ಟಾ ರೆಡಿ ಐತಿ, ತಿಂದು ಹೋಗಾಕತ್ರಿ.
ಅದಲ್ಲ ಮಗಾತ ಆದ್ಮೇಲೆ ಅವಾಗ ಬಾಣ ಹಿಡಿಯವ್ರ ನೀವು.
ಅತ್ತಿರಿ ಕರ್ಕೊಂಬರ್ರಿ.
ಆಯ್ತ್ ನಡಿ ಬಾ, ಬರ್ತ ನಡಿ.
ಹಿಂಗ ನಾಟಾಕಿ ಉಬ್ಬಸು ಇನ್ನಾಟ ಉಬ್ಬಿ ಕೂತ್ ಬರ್ತಾಳ.
ಇರ್ಲಿ ಬಿಡತಮ್ಮ, ಅದು ಹುಡುಗಿನ ಸಾಂದೈತಿ. ನೀ ಏನಂದ್ರು ಎಲ್ಲಾ ಅನಸ್ಕೊತಾಳತ, ಹಂಗ ಸುಮ್ಮಿರ್ತತಿ. ಅಲ್ಲ ಹಂಗೆಲ್ಲ ಅಣುದನ ನಾವ ಸಂಭಾಳ್ಸ್ಕೊಂಡ್ ಹೋಗ್ಬೇಕಕಿನ.
ಹಂಗ ಸಡ್ಲ್ ಬಿಟ್ರ ತಲಿ ಮ್ಯಾಲ ಕೂತ ಹಸಿ ಮೆಸಿಗೆ ಖಾರ ಇರ್ತಾಳ ಆಕಿ ಸಣ್ಣಂಗೆ.
ತಮ್ಮ, ಈಗಿನ ಹೆಣ್ಮಕ್ಳು ಯಾರ್ ನೀ ತಗ್ಗಿ ಬಗ್ಗಿ ನಡಿತಾರ ಹೇಳ ನೋಡುನು. ಈಗ ನಮ್ ಹುಡುಗಿ ಬಾಳ್ ಚಲೋ ಐತಿ, ಅದನ್ನ ನೋಡ್ಕೊಂಡ್ರೆ ಮಾತಾಡೋದ್ ಕಲ್ಕೋ.
ಯವ್ವಾ ಸಡ್ಲ್ ಬಿಟ್ರೆ ಈಕನು ಜಿಗದಾಡ್ತಾಳ. ಸೋಮನ ಆಕಿನ ಬಿಗಿ ಹಿಡ್ದಾಗತ್ತೆ, ಸೋಮ್ ಡಗ್ಯಾಳಕ್ಕೆ ಇಲ್ಲಕ್ಕೆ ನೋಡ್ಲಿ ಗಾಯ ಪಡಗತ್ತೆ ಆಕಾಶ ಮೇಲೆ ಹೋಗಿ ಕೇಳಕ್ಕೆ.
ಆಯ್ತಾಯ್ತ ನಡಿ, ಹೊಟ್ಟೆ ಹಸ್ದತನ ಒದ್ರಾಕತ್ತಿ, ಊಟ ಮಾಡಾಕತ್ತ ನಡಿ. ಹೇಳ ಸಾಕಪ್ಪ ನಡಿ.
ಮತ್ತೆ ತೆಲ ಗೊತ್ತದ ನಾನ್ ನೋಡಿ ಹಚ್ಚಿರ್ಲಿ ನೀ ಮಾತ ತಗೋ.
ನಾನ ಎಟ್ ಹೇಳ ಕೇಳಂಗಿಲ್ಲ.
ರುಕಿ, ಏ ರುಕಿ, ರುಕಿ,
ರೀ
ಎಲ್ಲಿ ಹೋಗಿದಿ? ಅದಕ್ಕ ಬ್ಯಾತಿದ್ ನೋಡಿ ನಿನಗ್ ಬ್ರೈಟ್ನೆಸ್ ತೊಗೊಂಬ ಅಂತೇಳಿ.
ಅದೇ ತಂದ್ ಕೊಡಾತಿದ್ದೀರಿ ನಿಮಗ, ತಗೋರಿ.
ತಾ 20 ತಾಸು ಗುಳ್ಗುಳ್ ಗುಳ್ಗುಳ್ ಮಾಡ್ಕೋತ ನನ್ನ ಇಲ್ಲೇ ನಿಂತ್ರೆ ನಡಿಯುವಾಗ.
ರೀ
ಏನ?
ನಿಮ್ಗೇನೋ ಕೇಳ್ಬೇಕಾಗಿತ್ರಿ.
ಏನ್ ಕೇಳ ಪಾಟ್ನ.
ಏನಿಲ್ಲ, ಊರಿಂದ ನಮ್ ಗೆಳತಿಯರೆಲ್ಲ ಬಂದಾರಂತ, ಅದಕ್ಕ ಹೊರಗ್ ಹೋಗುನು ಬಾ ಅನ್ನತಿದ್ರಿ.
ಹಾ, ಹೊರ ಹೋಗೋಣ ಬಾ ಹಾಕ್ತಿರು ಎಲ್ಲೇ
ಎಲ್ಲಿ ಇಲ್ರಿ, ಅದೇ ದೇವ್ರ ಗುಡಿಗ್ ಹೋಗುನು ಬಾ ಅನ್ನತಿದ್ರು. ಎಲ್ಲಾರು ಬಂದಾರಲ್ಲ ಊರಿಂದ, ಅದಕ್ಕೆ ಗೆಳತಿಯರೆಲ್ಲ ಹೋಗ್ ಬರೋನು ಬಾ ಅನ್ನತಿದ್ರು. ಹೋಗ್ ಬರ್ಲ್ರಿ?
ಅಂದ್ರ ನಿನಗೂ ಹೊರ ಹೋಗಿ ತಿರ್ಗಾಡಿ ಬರೋ ಚಟ ಐತೆ ಅಂದಂಗ ಆತ.
ಇಲ್ರಿ, ಅವ್ರು ಬಾ ಅನ್ನತಿದ್ರು, ಅದಕ್ಕೆ ನಿಮ್ಗೊಂದ್ ಮಾತ್ ಕೇಳುನಂತ ಅಷ್ಟೇ. ನೀವ್ ಬ್ಯಾಡ ಅಂದ್ರೆ ನಾ ಹೋಗುದಿಲ್ರಿ.
ಏ ಅವ್ರ ದುನಿಯಾ ಹೇಳ್ತಾರೆ ಹಂಗಂತೇಳಿ ಹೋಗೇ ಬಿಡುದಲ್ಲ. ಹಾ, ಸೋಮ ನಾಯಿ ಕುಣಿತೆಯಲ್ಲಿ ಬೀಳುದಿಲ್ಲ. ಆಕೆ ಗೆಳತಿ ಬಂದ್ಲು, ಅವ್ರ ಬಂದ್ಲು, ಅವ್ರ ಆಯ್ ಬಂದ್ಲತ್ತೇಳಿ ಒಂದ ಹೊರ ಹೋಗು ಯಾವ ಮಾಡಿದಿ ನಿನ್ನ ಸಣ್ಣಂಗ್ ಹಿಚ್ಗೆ ಬರ್ತಾನೆ ನಿನ್ನ.
ಆಯ್ತ್ ತಗೋರಿ, ನೀವ್ ಬ್ಯಾಡ ಅಂದ್ರೆ ನಾ ಹೋಗುದಿಲ್ರಿ.
ಹಾ ಅಟ್ಟ ಮತ್ತೆ ಇದೇ ಮಂದ್ ಹೇಳತ್ತಿದಿ ರೀ, ನಾ ಅವ್ರ ಗೆಳತಿಯರ್ ಬಂದವ್ರಿ, ನಾ ಇರ್ತೀನ್ರಿ ಗೊತ್ತಲ್ಲ ಕಸ ಅನ್ನತ್ತೆ. ಇದೇನ್ ಮತ್ ನಾಟಕ ಮಾಡ್ತೇನೆ ಬಂದ?
ರೀ ಆಯ್ತು, ಅವ್ರ ಜೋಡಿ ಅಂತೂ ಹೋಗುದಿಲ್ಲ, ನಾವಿಬ್ರು ಹೋಗ್ ಬರೋಣ್ರಿ.
ಏನು ನಿನ್ ಜೊತೆ ನಾ ದೇವ್ರಿಗೆ ಬರ್ಬೇಕು? ನಿನ್ ಜೊತೆ ಬರಾಕ ನನಗ್ ಮೊದಲ ಟೈಮ್ ಇಲ್ಲ. ಅದ್ರಾಗ ಕರೆ ಹೇಳ್ಬೇಕಾರ ನಂಗೆ ಮೊದಲ ಆಸಕ್ತಿನೇ ಇಲ್ಲ.
ಏ ತಮ್ಮ, ಏನ್ ಬಾಯ್ ಮಾಡಾಕತ್ತೀರಿ? ಆ
ಅಲ್ಲ ಹೋಗಾವ ರಾಮಿಕ್ಕಿದ ಒಂದ್ ಏನ್ರಿ ಕಿಂತಿ ಇರತ್ತತ್ಲ?
ಹಲೋ, ಏನದ ಯಾಕೆ ಬಾಯ್ ಮಾಡಾಕ್ತಿದಿ?
ಇಲ್ಲ, ಏನೋ ಅವ್ರ ಗೆಳತಾರ ಬಂದಾರತ್ತ, ಅವ್ರ ಜೋಡಿ ಈಕಿ ಅಲ್ಲೇ ದೇವ್ರ ಊರ್ ಹೋಗೋಣ ಅಂತ ಹೇಳಾಕತ್ತಾಳ. ಬ್ಯಾಡ ನೀ
ಹೋಗ್ಲಿ ಬಿಡ್ಲಾ, ಗೆಳತಾರ ಜೋಡಿಲ್ಲ, ಗೆಳತಾರ ಜೋಡಿ ಹೋಗ್ಬಿಡ್ಲ. ನೀ ಯಾಕ ಆಕಿಗ್ ಬಾಯ್ ಮಾಡಾಕತ್ತಿ?
ನಿನ್ನೆ ಮಾತ್ ಹಾಕಿ ಹೇಳಿದಂಗ ಕೇಳ್ತಿಲ್ಲ ನೀನು. ನೋಡು, ನಮ್ಮ ಮನ್ಯಾಗ ಹೆಣ್ಮಕ್ಳ ವರ್ಷ ದಾಟಿ ಹೊರಗೆ ಕಳ್ಸಂಗಿಲ್ಲ.
ಅಲ್ತಮ್ಮ, ಅವರು ಮಾಜಿ ಕಾಲದವ್ರ ಅಲ್ಲ, ಈಗಿನ ಕಾಲದವ್ರ ಅದಾರ. ದೇವ್ರ ದಿಂಡ್ರ ಅಂತ ಹೋಲ್ ಬಿಡ, ಮತ್ತೆ ಎಲ್ಲಾರ ಹೋಗ್ಕನ ಅಂತಾಳನ? ಗೆಳತ್ಯಾರ ಜೋಡಿ ಹೋಗುದ್ ಬ್ಯಾಡಿಲ್ಲೋ, ನೀನ ಹೋಗ್ ಕರ್ಕೊಂಡ್ ಹೋಗ್ ಜೋಡಾಗಿ.
ಯಾರ್ ನಾನ?
ಹಾ,
ನನ್ನ ಮೊದಲ ಟೈಮ್ ಇಲ್ಲ, ಆಕಿನೇನ್ ಕರ್ಕೊಂಡ್ ತಿರ್ಗಾಡ್ಲಿ ಅಲ್ಲಿ?
ಮತ್ತೆ ಗೆಳತ್ಯಾರ ಜೋಡಿ ಹೋಗ್ಕನ ಅಂತಾಳ, ಹೋಲ್ ಬಿಡ.
ಈಗ ನಾ ಏನ್ ಹೇಳತ್ತೇನೆ, ನಾ ಹೇಳ್ದಂಗ ಕೇಳೋದೀಗ. ಆಕಿನ ಒಟ್ಟ ಎಲ್ಲಿ ಹೊರಗೆ ಬಿಡಂಗಿಲ್ಲ, ಮುಂದ ನಾನು ಕರ್ಕೊಂಡ್ ಹೋಗಂಗಿಲ್ಲ, ಇಲ್ಲೇ ಇರೋದಕ್ಕೆ.
ಅತ್ತಿರಿ ಹೋಲ್ ಬಿಡ್ರಿ, ಅವ್ರಿಗೆ ಮನಸ್ಸಿಲ್ಲ, ನನ್ ಕಳ್ಸಾಕು ಮನಸ್ಸಿಲ್ಲ, ನನ್ ಕರ್ಕೊಂಡ್ ಹೋಗಾಕು ಮನಸ್ಸಿಲ್ಲ. ಆಯ್ತ್ ತಗೋರಿ ರೀ, ನೀವ್ ಹೊರಗ್ ಹೊಂಟ್ರಲ್ಲ ಹೋಗ್ ಬರ್ರಿ.
ಹಾ, ಇದ ಮಾಡ ಹಿಂಗಿರ್ಬೇಕ, ಕರೆಕ್ಟ್ ಹೇಳ ಆಕಿಗೆ. ಬರ್ತಾನ.
ಆಯ್ತಡಿಯಪ್ಪ, ಹೋಲ್ ಬಿಡವ, ಸಿಟ್ಟು ಮಾಡ್ಕೋಬೇಡ. ನೋಡು, ಅವ ಹೊರಗೆ ಹೋಗ್ಯಾನ, ನೀ ದೇವ್ರಿಗೆ ಹೋಗ್ಬೇಕನ?
ಅತ್ತಿರಿ ಏನು ಇಲ್ರಿ, ಪಾಪ ಅವ್ರು ಹೊರಗ್ ಹೋಗಾಕ ರೆಡಿ ಆಗಿದ್ರು. ನಾ ಏನೇನೋ ಮಾತಾಡಿ ಅವ್ರು ಬ್ಯಾಸರ ಮಾಡ್ಕೊಂಡ್ ಹೋದ್ರಂತ ಹೇಳಿ ಯಾಕೋ ನನ್ಗೆ ಬ್ಯಾಸರ ಆಗತೈತಿ.
ಹೋಲ್ ಬಿಡ, ನೀ ಯಾಕೆ ಬೇಸರ ಮಾಡ್ಕೋತಿ? ಆ ಈಗ ದೇವ್ರಿಗೆ ಹೋಗ್ಬೇಕೋ ಬ್ಯಾಡೋ?
ಇಲ್ರಿ ಅತ್ತಿರಿ, ನನ್ ಗಂಡಗ ನಾ ಹೋಗುದ್ ಇಷ್ಟ ಇಲ್ಲ ಅಂದ್ರ ನಾ ಹೆಂಗ್ ಹೋಲ್ರಿ, ಬ್ಯಾಡ್ ಬಿಡ್ರಿ.
ನನ್ನ ಮುದ್ದಿನ ಸಸಿ ಗಂಡನ ಮನ್ಸ ಅರ್ಥ ಮಾಡ್ಕೋತಾಳ ನೋಡ್ತಂಗಿ. ನಿನ್ನಂಥ ಸಸಿ ಸಿಕ್ಕಿದ್ದು ನನ್ನ ಪುಣ್ಯವ ಪುಣ್ಯ. ಈಗಿನ ಹೆಣ್ಮಕ್ಳು ಹಿಂಗೆಲ್ಲಿರ್ತಾರವ, ಗಂಡನ ಆಗ ತಲೆ ತುಂಬಿಸಿ ಅವನು ಕರ್ಕೊಂಡು ಬ್ಯಾರೆ ಮನೆ ಮಾಡ್ತಾರ. ಹಂಗೆಲ್ಲ ನನ್ನ ಮುದ್ದು ಸಸಿ ಮಾಡಂಗಿಲ್ಲ, ಹೌದಲ್ಲ? ಅತ್ತಿನ ಪ್ರಪಂಚ, ಗಂಡನ ಎಲ್ಲ ಹಾಕಿದ ಎಲ್ಲ ಸರ್ವ ಸ್ವಾರ್ಥ ಈ ಮನ್ಯಾಗ ಬಾಳೆ ಮಾಡಾಕತ್ತಾಳ. ನಿನ್ನಂಗ ಇರ್ಲ್ವ, ನೂರಾರು ಕಾಲ ಸುಖವಾಗಿ ಬಾಳ.
ಇಲ್ರಿ ಅತ್ತಿರಿ, ನಮ್ಮ ಅವ್ವ ಅಪ್ಪ ಹೇಳ್ಯಾರಿ ಗಂಡನೇ ದೇವ್ರ ಅಂತ ಹೇಳಿ. ಅವ್ರನ್ನು ಖುಷಿಯಾಗಿ ಇಟ್ಕೊಂಡ್ರ ನಾವೆಲ್ಲರೂ ಖುಷಿಯಾಗಿರ್ತೀವಿ ಅನ್ನೋದು ನನಗ್ ಗೊತ್ತೈತ್ರಿ. ಅವ್ರು ಬ್ಯಾಡ ಅಂದ್ರ ನಾ ಎಲ್ಲೂ ಹೋಗುದಿಲ್ರಿ. ಅವ್ರ ಹಾಕಿದ್ ಗೆರಿ ನಾ ಒಟ್ಟ ದಾಟೋದಿಲ್ರಿ.
ಅಲ್ವಾ, ಈಗಿನ ಹುಡುಗ್ಯಾರು ಗಂಡನ ಮಾತನ್ನ ಕೇಳಂಗಿಲ್ಲ. ಅವ್ರಿಗೆ ವಿರೋಧ ಮಾತಾಡಿ ವಿರೋಧಕ್ಕಿರೋದು ಇರ್ತಾರ. ಆದ್ರೆ ನೀನು ನನ್ನ ಮಗ ಹಾಕಿದ ಗೆರಿ ದಾಟಂಗಿಲ್ಲ. ನಿನ್ನಂತಕಿ ನನಗೆ ಸಿಗ್ತಾಳನ? ಹಾಂ, ಇಲ್ಲಲ್ಲ, ಭಾಳ ಒಳ್ಳೆಕಿದೀವ ನೀನು.
ನೀವು ರೀ ಅತ್ತಿ, ನೀವಾಗ್ಲಿ ಅವ್ರಾಗ್ಲಿ ಎಲ್ಲಾರು ಒಳ್ಳೆಯರೇ ಇದೀರಿ. ಆದ್ರೂ ಅವರು ನನ್ ಜೋಡಿ ಬರಾಕ ಆಸಕ್ತಿ ಇಲ್ಲ ಅಂತ ಹೇಳಿದ್ರು, ಯಾಕ್ರಿ?
ಅದನ್ನೆಲ್ಲ ತಲೆ ಕಡಿಸ್ಕೋಬೇಡ, ನಾನು ಎಲ್ಲ ಅವ್ನು ತಿಳಿಸಿ ಹೇಳ್ತೇನೆ. ಹಾಂ, ಅದನ್ನೆಲ್ಲ ತಲೆ ಹಾಕೋಬೇಡ, ನೀ ಆರಾಮದಿಂದಿರು ಆಯ್ತಾ? ನನ್ನ ಮಗನ ನಾ ತಿಳಿಸಿ ಹೇಳ್ತೀನಿ ಎಲ್ಲ. ಹಾಂ ಹಾಂ, ಬಾ.
ಆಯ್ತ್ ರೀ ಅತ್ತಿರಿ, ಬರ್ರಿ ನಾಷ್ಟ ಮಾಡೋಣ.
ಯಾರಿವ ರಾಜ ಹುಲಿ? ನಾ ರೋಡ್ನಾಗ ನಡ್ಕೊಂತ ಹೊಂಟ್ರ ಊರಾನ್ ಹುಡುಗರೆಲ್ಲ ನೋಡ್ತಾರೆ. ಇವ ನಾ ನೋಡಿದ್ರು ನೋಡ್ಲಾರ್ದಂಗ ಹೊಂಟಾನ. ನೋಡಾಕ ದೊಡ್ಡ ಕುಳಾನ ಕಾಣ್ತಾನ. ಇವ್ನ್ ಹೆಂಗಾರ ಮಾಡಿ ಮಾತಾಡ್ಸಬೇಕ, ಮಾತಾಡ್ಸೇ ಮಾತಾಡ್ಸ್ತಾನ. Excuse me.
ಏನ್ರಿ ನನ್ನಿಂದ ಏನ್ ಆಗ್ಬೇಕಾಗಿತ್ತು? ನಾ ಅಲ್ಲಿ ಹೊಂಟಿದ್ನಿ, ನೀವೇನೋ ಇಂಗ್ಲೀಷ್ದಾಗ ಕರ್ದಂಗಾತು, ಅದಕ್ ಬನ್ನಿ. ಹೇಳ್ರಿ ಏನಾಗ್ಬೇಕಾಗಿತ್ತು? ಓ ಮೇಡಮ, ಓ ಮೇಡಮ, ಮೇಡಮ್ರ.
ಹಾ ಹೇಳ್ರಿ.
ಅಲ್ರಿ ಮೇಡಮ್, ನಿಮ್ನ ಒದರಿ ಒದರಾಕತ್ತೇನಿ. ಆ ಗುಡಿ ಮುಂದಿನ ಆಲ್ಗಂಬತೆ ಸುಮ್ಮನೆ ತರ್ಲೆ.
ಹಂಗೇನಿಲ್ಲ ರೀ, ಈ ಊರ್ನ್ಯಾಗ ನಾ ನೋಡಾತಿದ್ದ ಫಸ್ಟ್ ಟೈಮ್, ಹಂಗಾಗಿ ಮಾತಾಡ್ಸ್ಬೇಕನ್ನಿಸ್ತ್ರಿ.
ಹೌದ್ರಿ, ನಾನು ನಿಮ್ನ ಈ ಊರಾಗ ಎಲ್ಲಿ ನೋಡಿಲ್ಲ. ಏನ ಈ ಊರಿಗೆ ಹೊಸ ಬಂದ್ರ ನೀವು?
ಹಂಗೇನಿಲ್ಲ, ಈ ಊರಿಗೇನ ನಾನ ಹೊಸ್ದಾಗೇನಲ್ಲ, ನಿಮಗ ಹೊಸ್ದಾಗ್ ಕಾಣತನ್.
ನನ್ನ ಹೆಸರ ಕೃಷ್ಣಗೌಡ ಅಂತ ಹೇಳಿ. ಈ ಊರಾಗನ ನಮ್ದು ದೊಡ್ಡ ಗೌಡ್ರ ಮನ್ತನ. ಮುಂದ ನಿಮ್ಗೆ ಸಹಾಯ ಸಹಕಾರ ಬೇಕಾದ್ರೆ ನನಗೆ ಕೇಳ್ರಿ, ನಾವ್ ಯಾವಾಗ್ಲೂ ನಿಮ್ಗೆ ಸಹಾಯ ಮಾಡ್ತೀವಿ.
ಚಲೋನ ಆತಲ್ರಿ. ಮತ್ತ ಹಂಗೇನ್ರ ಆಗೋದಿತ್ತಂದ್ರ ನಾ ನಿಮ್ಗ್ ಫೋನ್ ಹಚ್ತೇನಿ. ಹಂಗಂದ್ರ ನಿಮ್ ನಂಬರ್ ಕೊಡ್ತೀರಿ?
ತರ್ಲಿ ಅದಕ್ಕೆ. ತೋರಿ, ನನ್ನ ನಂಬರ್ ಹಾಕೇನಿ.
ಅಂದಂಗ ನೀವು ಮನ್ಯಾಗ ಯಾರ್ಯಾರು ಇರ್ತೀರಿ?
ನಮ್ಮ ಮನ್ಯಾಗ್ರಿ ನಮ್ಮವ್ವ, ನಾನು ಹೆಂಡತಿ ರುಕ್ಕು, ನಾನು 3 ಜನ ಇರ್ತೀವ್ರಿ.
ಹಂಗಂದ್ರ ಮಕ್ಳು ಮರಿ ಇಲ್ಲ ಅನಸ್ತೈತಿ.
<laughs> ಮಾಕರ್ರ ಇನ್ನ ದೇವ್ರ ಕಣ್ ತೆಗದಿಲ್ರಿ.
ಹಂಗಂದ್ರ ಮಕ್ಳು ಮರಿ ಇರ್ಲಾರ್ದನು ಚಲೋನ ಆಯ್ತು.
ಮೇಡಮ್ ಅವ್ರ, ಅಂದಂಗ ನಂದಟ ಅಲ್ಲಿ ಊರಾಗ ಒಂದ ನಾಯಿ ಬಿಗಿ ಹಚ್ಚತ್ರಿ, ಅದಕ್ಕ ನನಗ ಲೇಟ್ ಆಕತಿ, ನಾ ನಡಿತೇನ್ರಿ.
ಗೌಡ್ರ, ಹಂಗೇನ್ರ ಇತ್ತಂದ್ರ ಫೋನ್ ಹಚ್ತೇನಿ, ಎತ್ಬೇಕಾ ಮತ್ ನೀವು?
ನೀವು ಯಾವಾಗ ಬೇಕಾದ ಹಚ್ರಿ, ನಾ ನಂಬರ್ ಕೊಟ್ಟೆ ಅಂದ್ರೆ ನಿಮ್ದು ಫೋನ್ ಎತ್ತೇ ಹತ್ತನ. ಯಾಕೆ ಚಿಂತೆ ಮಾಡ್ರಿ?
ಆಯ್ತ್ರಿ, ಹೋಗ್ ಬರ್ರಿ.
ನಾ ಬಲ್ರಿ ಹಾಗಾರ.
ಈ ಗೌಡುಗ ನಡೆಯೋದ್ರಾಗಷ್ಟ ಗತ್ತೈತಂತ ಮಾಡಿದ್ನಿ, ನಡವಳಿಕೆ ಒಳಗುನು ಗತ್ತೈತಿ. ನಾ ಎಷ್ಟ ಮ್ಯಾಗ್ ಬಿದ್ರೂನು ನನಗ್ ಒಟ್ಟ ಬಾಗ್ಲಿಲ್ಲ. ಇವ್ನ್ ಹೆಂಗಾರ ಮಾಡಿ ಪಟಾಯ್ಸ ಪಟಾಸ್ತೇನಿ. ಗೌಡ ರೆಡಿ ಇರ.